ಊಟ ಹೇಗಿತ್ತು? ಚೆನ್ನಾಗಿತ್ತಾ?
ಊಟ ಸೂಪರ್ ಆಗಿತ್ತಕ್ಕ.
ಆಹಾ, ಎಲ್ಲ ಶ್ರುತಿನೇ ಮಾಡಿದಪ್ಪ.
ಮಾವ, ನಿಮ್ ಜೊತೆ ಒಂದು ವಿಚಾರ ಮಾತಾಡ್ಬೇಕಿತ್ತು.
ಅದೇನು ಹೇಳು ಸಂತೋಷ್, ನೀನು ಮಾತು ನಡೆಸ್ಕೊಡೋದೇ ನನ್ನ ಕರ್ತವ್ಯ. ಏಕೆಂದರೆ ಅಂದು ನಿಮ್ಮ ತಾಯಿಗೆ ಮಾತು ಕೊಟ್ಟಿದ್ದೀನಿ, ನಿನಗೆ ಯಾವುದೇ ತೊಂದರೆ ಆಗದೆ ಏನು ನೋಡ್ಕೊಳ್ತೀನಿ ಅಂತ. ಅದೇನಂತ ಹೇಳೋ.
ಅದೇ ಮಾವ, ನಾನು ಮದುವೆ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ.
ನೋಡ್ರಿ, ಅವನ್ ಮದ್ವೆ ಬಗ್ಗೆ ನಾವು ಯೋಚನೆ ಮಾಡಿಲ್ಲ ಅಂತ ನಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾನೆ.
ಅಮ್ಮ, ಸಂತೋಷ್ ಮಾವಂಗೆ ನಮ್ ಶ್ರುತಿನ ಬಿಟ್ಟಿರಕ್ ಆಗ್ತಾ ಇಲ್ಲ ಅನ್ಸುತ್ತೆ, ಅದಕ್ಕೆ ಈ ತರ ಡೌ ಮಾಡ್ತಾವನಮ್ಮ.
ಅಣ್ಣ, ನೀನು ಬರ್ತಾ ಬರ್ತಾ ಕೋಳಿ ಆಗ್ಬಿಟ್ಟಿದ್ಯಾ, ಸುಮ್ಮನೆ ಇರೋ ನೀನು.
ನೋಡಿ ಶಾರದಾ, ಮದುವೆ ಅಂದ ತಕ್ಷಣ ನಮ್ಮ ಶ್ರುತಿ ಎಷ್ಟೊಂದು ನಾಚ್ಕೊಳ್ತಾ ಇದ್ದಾಳೆ. ಸಂತೋಷ್, ನಿನ್ನ ಮದುವೆ ಬಗ್ಗೆಯೂ ನಾವೇ ಯೋಚನೆ ಮಾಡ್ತಾ ಇದ್ದ ಕಣ. ನಿನ್ನ ನಾನು ಬದುಕಿರುವಾಗಲೇ ನಿನ್ನ ಮದುವೆಯನ್ನು ವೈಭವದಿಂದ ಮಾಡಿ ಊರಿಗೆಲ್ಲ ಊಟ ಹಾಕ್ಸಿ ಈ ಊರಲ್ಲಿ ಯಾರೂ ಮಾಡಬಾರ್ದು ಆ ರೀತಿ ಮಾಡ್ತೀನಿ ಕಣ.
ಅಪ್ಪಾಜಿ, ನೀವೇನೇ ಹೇಳಿ ಅಪ್ಪಾಜಿ, ಈ ನಮ್ ಶ್ರುತಿ ಮತ್ತೆ ಸಂತೋಷ್ ಮಾವನ್ ಜೋಡಿ ಇದೆಯಲ್ಲ, ಆಹಾ, ಈ ವರ್ಲ್ಡ್ಗೆ ನಂಬರ್ 1 ಜೋಡಿ ಅಪ್ಪಾಜಿ.
ಹೌದಾ ಕಣ?
ಮಾವ, ನಾನು ಮದುವೆ ಆಗ್ತಾ ಇರೋದು ಶ್ರುತಿಯನ್ನಲ್ಲ, ಸಂಗೀತನ್ನ.
<laughs> ನೋಡೇ ಶಾರದಾ, ನಮ್ಗೆ ತಿಳಿಯದ ಹಾಗೆ ನಿನ್ ತಮ್ಮ ನಮ್ಮ ಶ್ರುತಿಯನ್ನ ಸಂಗೀತ ಅಂತ ಇಟ್ಕೊಂಡಿದ್ದಾನೆ.
ಹೋಗ್ಲಿ ಬಿಡ್ರಿ, ಸಂಗೀತ ಅಂದ್ರು ಒಂದೇ, ಶ್ರುತಿ ಅಂದ್ರು ಒಂದೇ, ಎರಡು ಒಂದೇ ತಾನೆ.
ಹೌದು.
ಇಲ್ಲ ಅಕ್ಕ, ನಾನು ಹೇಳ್ತಾ ಇರೋ ಸಂಗೀತನೇ ಬೇರೆ.
ಅಂದ್ರೆ
ಅಂದ್ರೆ ನಮ್ಮ ಕಾಲೇಜ್ನಲ್ಲಿ ಓದ್ತಾ ಇರೋ ಸಂಗೀತ ಅನ್ನೋ ಹುಡುಗಿನ ಲವ್ ಮಾಡಿದ್ದೀನಿ. ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ.
ಸಂತೋಷ್, ನೀ ತಮಾಷೆ ಮಾಡ್ತಾ ಇಲ್ಲ ತಾನೆ?
ಇಲ್ಲ ಮಾವ, ಇಂಥ ವಿಚಾರದಲ್ಲಿ ತಮಾಷೆ ಮಾಡೋಕ್ಕಾಗತ್ತಾ? ನಾನು ಅವಳನ್ನೇ ಮದುವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದು ಅಲ್ಲದೆ ಅವ್ರ ತಂದೆ ದೊಡ್ಡ ಶ್ರೀಮಂತರು, ಅವಳಿಗಿರೋಳು ಒಬ್ಳೆ ಮಗಳು. ಅವಳನ್ನ ನಾನು ಮದುವೆ ಆದ್ರೆ ಅವಳ ಸರ್ವ ಆಸ್ತಿನೂ ನಂದಾಗುತ್ತೆ.
ಅಂದ್ರೆ ನಿನ್ನ ಭೋಗದ ಸಂಪತ್ತಿಗೋಸ್ಕರ ನಮ್ಮೆಲ್ಲರ ನೆಮ್ಮದಿಗೆ ಬೆಂಕಿಟ್ಟು ಆ ಬೂದಿಲಿ ನೀನು ಸುಖ ಪಡ್ತೀಯಲ್ಲೋ?
ಇಲ್ಲ ಅಕ್ಕ,
ಸಂತೋಷ್, ನೀನೇನ ಸಂಗೀತನ ಮದುವೆ ಆಗ್ತೀಯಪ್ಪ, ಆದ್ರೆ ಬಿಡಿಯುವಾಗಿ ಮುಡುಪಾಗಿಟ್ಟಿರೋ ನನ್ನ ಮಗಳ ಗತಿ ಏನಪ್ಪ?
ನಾನು ಸಂಗೀತನ ಮದುವೆಯಾದ ಮಾತ್ರಕ್ಕೆ ಈ ಪ್ರಪಂಚದಲ್ಲಿ ಗಂಡೇ ಇಲ್ವೇನು? ನಾನೇ ನಿಂತು ಶ್ರುತಿನ ಮದುವೆ ಮಾಡಿಸ್ತೀನಿ.
ನೋಡು, ಎಲ್ಲಿ ತನಕ ದಿಕ್ಕು ದಿವಾಳ್ದೆ ನಿನ್ನನ್ನ ಸಾಕಿದ ಕೂಲಿಗೋಸ್ಕರ ನನ್ನ ಮಗಳು ಮದುವೆ ಮಾಡ್ತೀನಿ ಅಂತ ಹೇಳ್ತೇನೋ? ಏ, ಅವ್ರ ಅಪ್ಪ ಅಮ್ಮ ಇನ್ನು ಸತ್ತಿಲ್ಲ ಕಣೋ, ಜೀವ ಬದುಕಿದೀವಿ.
ಅಕ್ಕ,
ಬೇಡ ಸಂತೋಷ್, ಬೇಡ. ನಿಮ್ ತಾಯಿ ಸಾಯುವಾಗ ಹೇಳಿದ ಮಾತನ್ನು ಮರಿಬೇಡ ಕಣೋ. ನಮ್ಮೆಲ್ಲರ ಆಸೆಗೆ ವಿಧಿ ಹೇಳ್ಬೇಡ. ಶ್ರುತಿ ಯಾವತ್ತಿದ್ರು ನಿನ್ನೋಳ್ಕನೋ ನಿನ್ನೋಳು.
ಮಾವ, ಅಪ್ಪ ಕಾಲು ಮರ ಅಂತ ನೇಣಾಕ ಕಾಲ ಇದಲ್ಲ, ಕಾಲ ಬದಲಾಗಿದೆ. ಅಮ್ಮನಿಗೆ ಕೊಟ್ಟ ಮಾತಿಗೋಸ್ಕರ ಸಂಗೀತನನ್ನ ಮರೆತು ಶ್ರುತಿನ ಮದುವೆ ಆಗೋದಕ್ಕೆ ನನ್ನ ಕೈಲೂ ಆಗಲ್ಲ.
ಅಪ್ಪ, ಅಮ್ಮ, ಅವತ್ತು ಅಜ್ಜಿ ಸಾಯ್ಬೇಕಾದ್ರೆ ನೀವು ಅವ್ರಿಗೆ ಕೊಟ್ಟ ಮಾತನ್ನ ಮರೆತು ಈ ನಿಮ್ಮ ಮಗಳಿಗೋಸ್ಕರ ಮಾತನ್ನ ಮುರಿಯೋದು ಬೇಡ. ಅಪ್ಪ, ಅಮ್ಮ, ಎಷ್ಟೇ ಆದ್ರೂ ಮಾವ ಅಮ್ಮ ಅವರೆಲ್ಲಿದ್ರು ಸಂತೋಷವಾಗಿರ್ಲಿ.
ಶ್ರುತಿ, ಈ ಮಾತು ನೀನೇ ಹೇಳ್ತಾ ಇದ್ದೆ ಮಗಳು.
ಸಂತೋಷ್, ಇದೇ ನಿನ್ನ ಕೊನೆ ತೀರ್ಮಾನಪ್ಪ.
ಹೌದು ಮಾವ, ನಾನು ಸಂಗೀತನ್ನೇ ಮದುವೆ ಆಗೋದು.
ಆದ್ರೆ ನೆಪ ಮಾತ್ರಕ್ಕೆ ಎಲ್ಲ ನೀನೇ ತೀರ್ಮಾನ ಮಾಡಿಕೊಂಡು ನಮ್ಮನ್ನು ಕೇಳಕ್ ಬಂದಿದ್ಯಾ? ಇಲ್ಲಡ, ಈ ಮದುವೆಗೆ ಯಾವುದೇ ಕಾರಣಕ್ಕೂ ನಾನು ಒಪ್ಪಿಗೆ ಕೊಡೋದಿಲ್ಲ.
ಅಕ್ಕ, ನನಗ್ ಬೇಕಾಗಿರೋದು ನಿನ್ನ ಒಪ್ಪಿಗೆ ಅಲ್ಲ, ಆಶೀರ್ವಾದ ಅಷ್ಟೇ.
ಆಗ್ಲಿ ಸಂತೋಷ್, ಆಗ್ಲಿ. ನಿನ್ ಮದುವೆಯ ನಾನೇ ನಿಂತು ಮುಂದುವರಿಸ್ತೀನಿ.
ಅಪ್ಪಾಜಿ, ಏನಪ್ಪಾಜಿ ನೀವು ಕೂಡ ಮದ್ವೆಗೆ ಒಪ್ಪಿಗೆ ಕೊಟ್ಬಿಟ್ರಾ?
ಹೌದಪ್ಪ, ಹಕ್ಕಿ ಮರಿಗೆ ರೆಕ್ಕೆ ಬಂದ್ಮೇಲೆ ಅದು ತಾಯಿ ಹಕ್ಕಿ ಜೊತೆಲಿ ಇರಲ್ಲ ಕಣ.
ಅಪ್ಪ, ನಿಯತ್ತಿಲ್ಲ ರೀ ಮಂಚನ ಸಾಕೋದ್ರ ಬದಲು ಯಾವ್ದಾದ್ರು ನಿಯತ್ತಿರೋ ಒಂದ್ ನಾಯಿನಾದ್ರೂ ಕರ್ಕೊಂಡು ಬಂದು ಸಾಕಿದಿದ್ರೆ ಆದ್ರ ಕೃತಜ್ಞತೆಗೋಸ್ಕರ ನಮ್ಮ ಮನೆ ಹೊಸ್ಲುನಾರು ಕಾಯ್ಕೊಂಡ್ ಬಿದ್ದಿರ್ತಿತ್ತೇನೋ.
ಸತೀಶ,
ಅಲ್ಲೇ ಬಿಡು ಮಾವ, ಯಾರೇನಂದ್ರು ಪರವಾಗಿಲ್ಲ, ನಾನ್ ಸಂಗೀತನ್ನೇ ಮದುವೆ ಆಗೋದು. ಮಾವ, ಸಂಗೀತನ ತಂದೆನ ಕರ್ಕ ಬರ್ಲೇನು?
ಬೇಡ ಸಂತೋಷ್, ನಿನ್ನ ಮದುವೆ ಯಾರು ಮಾಡ್ಬೇಕಿಲ್ಲ, ನಾನೇ ನಿಂತು ಈ ಮದುವೆ ನಡೆಸ್ಕೊಡ್ತೀನಿ.
ಹಾಗಾದ್ರೆ ಮದುವೆ ನಿಶ್ಚಯಕ್ಕೆ ಸಂಗೀತನ ತಂದೆ ಕರ್ಕ ಬರ್ಲೇನು?
ನೀವೇ ಒಪ್ಪಿ ತೀರ್ಮಾನ ಮಾಡಿಬೇಕಿದ್ರೆ ಮತ್ತೆ ನಿಶ್ಚಿತ ಯಾಕೋ?
ಆದ್ರೂ ಸಂಪ್ರದಾಯ ಅಲ್ವಾ ಮಾವ?
ಸರಿಯಪ್ಪ, ನಾನು ಯಾಕೆ ಬೇಡ ಅಂದೆ ಕೇಳ್ಕೊಂಡು.
ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಲ್ಲಿ.
ಆಗ್ಲೇ ಮಾವ, ನಾಳೆನೆ ಸಂಗೀತನವ್ರ ತಂದೆ ಕರ್ಕೊಂಡ್ಬರ್ತೀನಿ.
ಏನ್ರಿ, ಈ ಮದುವೆಗೆ ನೀವು ಒಪ್ಪಿಗೆ ಕೊಟ್ಬಿಟ್ರ?
ಸಾರದ, ದುಃಖವಾದ ಮಾತ್ರಕ್ಕೆ ಕತ್ತನ್ನೇ ಕೊಯ್ಕೊಳ್ಳೇನೆ ಸಾರದ, ಏನ್ ಮಾಡ್ಲಿ, ಎಲ್ಲ ನನ್ನ ಕರ್ಮ.
ಅಪ್ಪ, ನಾನೊಬ್ಳಿಂದ ಅಲ್ವೇನಪ್ಪ ನಿಮ್ಗೆಲ್ಲಾರ್ಗೂ ಇಷ್ಟೊಂದು ಕಷ್ಟ? ಅಪ್ಪ ನೋಡು, ನನ್ನನ್ನ ಒಬ್ಬ ಮಗ ಅಂತ ತಿಳ್ಕೊ ಅಪ್ಪ. ಯಾರ ಮನೇಲಿ ಕಸ ಮೊಸರ ತಿಕ್ಕಾದ್ರು ನಾನು ಒಂದು ಹೊತ್ತಿನ ಕೂಳ್ನ ನಾನು ಹುಟ್ಟಿಸ್ಕೋತೀನಿ. ಯಾವತ್ತೂ ಭಾರವಾಗಿ ಇರೋದಿಲ್ಲ ಅಪ್ಪ.
ಇಲ್ಲಮ್ಮ, ಇಲ್ಲ, ನಿನ್ನನ್ನು ಹೆಂಡತಿಯಾಗಿ ಪಡೆಯುವ ಭಾಗ್ಯ ಅವನಿಗಿಲ್ಲಮ್ಮ. ನೀನೇ ನನ್ನ ಬಾಳ್ನ ಚಿನ್ನ ಕಣಮ್ಮ.
ಅಳ್ಬೇಡಿ ಅಪ್ಪಾಜಿ, ಅಪ್ಪಾಜಿ ಅಳ್ಬೇಡಿ ಅಪ್ಪಾಜಿ. ಅವನ್ ಮದ್ವೆ ಆಗ್ದಿದ್ರೆ ಏನಪ್ಪಾಜಿ, ನನ್ ಶ್ರುತಿಗೆ ಸರಿ ಒಂದು ಹುಡುಗನ್ನ ನಾನ್ ಕರ್ಕೊಂಡ್ ಬಂದ್ ಮದ್ವೆ ಮಾಡ್ತೀನಿ. ನೋಡ್ತಾ ಇರಿ ಅಪ್ಪಾಜಿ, ನನ್ ತಂಗಿಗೆ ಮಹಾರಾಜ ಮಹಾರಾಜನಂತ ಹುಡುಗ ನಾನ್ ಮದ್ವೆ ಮಾಡ್ತೀನಿ ಅಪ್ಪಾಜಿ. ನೀವು ಮಾತ್ರ ದುಃಖ ತಂದ್ಕೋಬೇಡಿ ಅಪ್ಪಾಜಿ, ದುಃಖ ತಂದ್ಕೋಬೇಡಿ.
ಅಮ್ಮ, ನನ್ನ ವಂಶದ ಬೆಳಕು, ನನ್ನ ಆಶೆಯಾಗಿ ನನ್ನ ಮನೆ ಜ್ಯೋತಿ ಬೆಳಗ್ತೀನಿ ಅಂತ ಬೆಟ್ಟದಷ್ಟು ಆಸೆ ಹೊತ್ತಿದ್ದ ಇವತ್ತು ನನ್ನ ತವರಿನ ತಮ್ಮ ನನ್ನ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಮ್ಮ. ಅಂದು ನಿನಗೆ ಕೊಟ್ಟ ಮಾತು ಇವತ್ತು ಮಣ್ಣಾಗೋಯ್ತಮ್ಮ.
ಅತ್ತೆ, ನಿಮ್ಗೆ ಕೊಟ್ಟ ಮಾತನ್ನು ನಾನು ನಡ್ಸ್ಕೋಕಾಗ್ಲಿಲ್ಲ ಅತ್ತೆ. ನನ್ನ ಸಂಪಿಡಿಯತ್ತೆ.
ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಹಾಡೋದು ದೇವರು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದೆಲ್ಲುಂಟು. ಯಾರೀ.